ಹಾಯ್ ಸ್ನೇಹಿತರೆ, ಇವತ್ತು ನಾನೊಂದು ವಿಶೇಷವಾದ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದೇನೆ. ಅದೇನು ಅಂತೇಳಿದರೆ, ಮನುಷ್ಯನ ಜೀವನದಲ್ಲಿ ಅತಿ ಮುಖ್ಯವಾದ್ದು ಏನು ಅಂತೇಳಿದರೆ ಊಟಕ್ಕಿಂತ ಮುಂಚೆ ಚಹಾ ಅಂತ ಹೇಳೋದು ನಾವು. ಈ ಚಾಯ್ ಕುಡಿಯೋದವರು ಯಾರೂ ಇಲ್ಲ. ಅದರಲ್ಲಿಯೂ ಕಲ್ಲಡ್ಕ ಟೀ ಅಂತೂ ಕೆ ಟಿ ಅಂತೇಳಿದರೆ ಅದು ಭಾರಿ ಫೇಮಸ್ಸು. ಆ ಕೆ ಟಿಯನ್ನು ಮನೆಯಲ್ಲಿ ಯಾವ ರೀತಿ ಮಾಡ್ಬೋದು ಅಂತೇಳಿ ನಿಮಗೆ ನಾನಿವತ್ತು ತೋರಿಸ್ಕೊಡ್ತಾ ಇದ್ದೇನೆ. ಮನೆಯಲ್ಲಿ ಕೆ ಟಿ ಮಾಡುವ ಸುಲಭ ವಿಧಾನವನ್ನು ಇವತ್ತು ನಾನು ತೋರಿಸ್ತಾ ಇದ್ದೇನೆ. ಫಸ್ಟು ಡಿಕೇಷನನ್ನು ರೆಡಿ ಮಾಡಬೇಕು. ಎರಡು ಗ್ಲಾಸು ಟೀ ಮಾಡ್ತಾಯಿದ್ದೇನೆ ನಾನಿವತ್ತು. ಆ ಎರಡು ಗ್ಲಾಸ್ಗೆ ಬೇಕಾದ್ದು ಮೂರು ಟೀ ಸ್ಪೂನು ಚಹಾ ಹುಡಿ, ಅದೇ ರೀತಿ ಮೂರು ಟೀ ಸ್ಪೂನ್ ಸಕ್ಕರೆ ಬೇಕು. ಒಂದು ಕಡೆ ಹಾಲು ಕುದಿಸಬೇಕು, ಒಂದು ಕಡೆ ಡಿಕೇಷನ್ ರೆಡಿ ಆಗ್ತಾ ಇರಲಿ, ಇನ್ನೊಂದು ಕಡೆ ಎಷ್ಟು ನೊರೆ ಬರ್ತದೋ ಅಷ್ಟು ಬಿಸಿಯಾಗುವ ರೀತಿಯಲ್ಲಿ ಹಾಲನ್ನು ಕುದಿಸಬೇಕು. ಮಲೆನಾಡು ಭಾಗಕ್ಕೆ ಹೋದರೆ ಅತಿ ಹೆಚ್ಚಾಗಿ ಕಾಫಿ ಕುಡಿತಾರೆ. ಇನ್ನು ಕರಾವಳಿ ಭಾಗಕ್ಕೆ ಬಂದರೆ ಅಷ್ಟಾಗಿ ಕಾಫಿ ಕುಡಿಯೋರು ಇಲ್ಲ. ಈ ಭಾಗದಲ್ಲಿ ಮಲೆನಾಡು, ಅದೇ ರೀತಿ ಬೆಂಗಳೂರು, ಮೈಸೂರು ಆ ಕಡೆ ಎಲ್ಲ ಹೋದರೆ, ಉತ್ತರ ಕರ್ನಾಟಕ ಭಾಗದಲ್ಲಿ ಹೋದರೆ ಹೆಚ್ಚಾಗಿ ಕುಡಿಯೋದು ಚಾನೇ. ನಾನು ಸುಮಾರು ಜಿಲ್ಲೆಯಿಂದ ಚಾಯನ್ನು ಕುಡಿದಿದ್ದೇನೆ. ಅದರಲ್ಲಿ ಕೆಲವರಂತೂ ಫ್ರೆಶ್ ಆದ ದನದ ಹಾಲಿನಿಂದಲೇ ಮಾಡ್ತಾರೆ, ಇನ್ನು ಕೆಲವರು ನಂದಿನಿ ಹಾಲಾಕಿ ಮಾಡ್ತಾರೆ, ಇನ್ನು ಕೆಲವರು ಬಿಸ್ಕೆಟ್ ಹಾಕಿ ಚಹಾ ಮಾಡುವವರು ಕೂಡ ಇದ್ದಾರೆ. ಇನ್ನು ಒಂದು ಗ್ಲಾಸಿಗೆ ಹಾಲನ್ನು ಮುಕ್ಕಾಲು ಅಂಶ ಒಯ್ಯಬೇಕು. ಆ ಮುಕ್ಕಾಲು ಗ್ಲಾಸಿನ ಮುಕ್ಕಾಲು ಭಾಗ ಹಾಲು ಒಯ್ಯಬೇಕು. ತದನಂತರ ಒಂದು ಸ್ಪೂನು ತೆಗೆದು ಆ ಡಿಕೇಷನನ್ನು ಅದರ ಮೇಲೆ ಮೆಲ್ಲ ಹೊಯ್ಯಬೇಕು. ನೀವು ನೋಡಿ, ಆ ಸ್ಪೂನ್ನ ಮೇಲೆಗೆ ಮೆಲ್ಲ ಹೊಯ್ಯಬೇಕು ಡಿಕೇಷನನ್ನು.
ಯಾಕೆಂತೇಳಿದರೆ ಅದು ಕೆಳಗೆ ಹೋಗ್ತದೆ ಡಿಕಾಷನ್. ಕೆಳಗೆ ಹೋಗುವುದರ ಬದಲು ಆ ಸ್ಪೂನ್ ಇದ್ದ ಕಾರಣ ಅದು ಮೆಲ್ಲ ಮೇಲೆ ಮೇಲ್ಗಡೆಗೆ ನಿಲ್ತದೆ. ಬಿಸಿಯಾದ ಹಾಲಾದ ಕಾರಣ ಅದು ಕೆಳಗೆ ಹೋಗುವುದಿಲ್ಲ. ಸೂಜಿಗೆ ಯಾವ ರೀತಿ ನೀವು ನೂಲು ಹಾಕ್ತೇವೋ ಅದೇ ರೀತಿ ಜಾಗ್ರತೆಯಿಂದ ಈ ಕೆಲಸವನ್ನು ಮಾಡಬೇಕು. ಕೆಲವರಿಗಂತೂ ತಲೆನೋವು ಇದ್ದರೆ ಒಂದು ಚಾಯ ಕುಡಿದ್ರೆ ಕ್ಲೀನ್ ಆಗುವಂಥ ಪರಿಸ್ಥಿತಿ ಇದೆ. ಇನ್ನು ಕೆಲವರಿಗೆ ಚಾಯ್ ಅಂತೇಳಿದರೆ ಅದೊಂದು ಪ್ರೀತಿ. ಬೆಳಿಗ್ಗೆ ಮತ್ತು ಸಾಯಂಕಾಲ ಒಂದು ಚಾಯ ಕುಡಿದರೆ ಅದರ ಒಂದು ಫೀಲಿಂಗೇ ಬೇರೆ. ಈ ಟೀ ನಿಮಗೆ ಇಷ್ಟ ಆಗ್ಬೋದು ಅಂತೇಳಿ ಕಾಣ್ತಾ ಇದೆ. ನೀವು ಕೂಡ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಈಗ ನೋಡಿ ಸ್ನೇಹಿತರೆ, ನಮ್ಮ ಕೆ ಟಿ ರೆಡಿ. ಯಾವ ರೀತಿ ಯಾವ ಆ್ಯಂಗಲಿಂದ ಬೇಕಾದರೂ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ಯಾವ ರೀತಿ ಇದೆ ಅಂತೇಳಿ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ.